Fengal ಆರ್ಭಟ ದಕ್ಷಿಣ ಭಾರತದಲ್ಲೇ ದಂಗಲನ್ನ ಸೃಷ್ಟಿ ಮಾಡಿಬಿಟ್ಟಿದೆ. ರಾಜ್ಯದಲ್ಲಿ fengal cyclone effect ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಮಳೆ ಮತ್ತು ಚಳಿ ಎರಡೂ ಕೂಡ ಒಟ್ಟೊಟ್ಟಿಗೆ. ಮೊದಲೇ ಸರಿಯಾಗಿ ಚಳಿ ಇತ್ತು, ಈ ಚಂಡಮಾರುತದ ಹಿನ್ನೆಲೆಯಲ್ಲಿ ಮತ್ತು ಒಂದ್ ಕಡೆ ಮಳೆ ಬೇರೆ, ಚಳಿ ಮಳೆಗೆ ನಲುಗು ಹೋಗ್ತಾ ಇದ್ದಾರೆ ಜನ. ಬರೀ Karnataka ದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಕರಾವಳಿಯಲ್ಲಿ ಮೀನುಗಾರಿಕೆಗೆ ತಡೆಯನ್ನ ಒಡ್ಡಲಾಗಿದೆ. Because ಕಡಲ ತಡಿಯಲ್ಲಿ ಗಾಳಿಯ ಅಬ್ಬರ ಕೂಡ ಹೆಚ್ಚಳಾಗಿದೆ. ಮೀನುಗಾರಿಕೆಗೆ ತೆರಳದಂತೆ ಜಿಲ್ಲಾಡಳಿತ ಎಚ್ಚರಿಕೆಯನ್ನ ಕೊಟ್ಟಿದೆ. ಬಂದರಿನಲ್ಲಿ ಲಂಗರು ಹಾಕಿರುವಂತದ್ದು ಬೋಟ್ಗಳು ಆಳ ಸಮುದ್ರದಿಂದ ಮರಳ್ತಾ ಇದ್ದಾರೆ. ಬೋಟ್ನಲ್ಲಿ ತೆರಳಿದ್ದಂಥವ್ರು ವಾಪಸ್ ಬರ್ತಾ ಇದ್ದಾರೆ. ಗಾಯದ ಮೇಲೆ ಬರೆ ಎಳೆದಂತಾಗಿದೆ fengal cyclone. ಈಗ ದೃಶ್ಯಾವಳಿಗಳಲ್ಲಿ ಕೂಡ ತೋರಿಸ್ತಾ ಇದೀವಿ. ರಾಜ್ಯಕ್ಕೂ ಕೂಡ ತಟ್ಟಿರುವಂಥದ್ದು ಫೆಂಗಲ್ ಸೈಕ್ಲೋನ್ನ ಒಂದು ಹೊಡೆತ. ಆಲ್ರೆಡಿ ತಮಿಳುನಾಡಲ್ಲಂತೂ ಧಾರಾಕಾರವಾಗಿ ಮಳೆ ಸುರಿತಾ ಇದೆ, ದೊಡ್ಡ ಮಟ್ಟದಲ್ಲಿ ಅವಾಂತರವನ್ನ ಸೃಷ್ಟಿ ಮಾಡಿದೆ. ಅದು ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಪಾಂಡಿಚೇರಿ ಆಗಿರ್ಬೋದು, ಮತ್ತು ಒಂದ್ ಕಡೆ ನಮ್ಮ ರಾಜ್ಯದಲ್ಲೂ ಕೂಡ ಹೊಡೆತವನ್ನ ಕೊಟ್ಟಿರುವಂಥದ್ದು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ವಿ ನೋಡಿ, ಯಾವ ರೀತಿಯಾಗಿ ಅಲ್ಲಿ ನಡ್ಕೊಂಡ್ ಬರ್ತಾ ಇದ್ದಂಥ ಮಹಿಳೆ ಕೂಡ ಬಿದ್ದಿದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ಬೋದು. ಇನ್ನೂ ಒಂದ್ ಕಡೆ ದೊಡ್ಡ ದೊಡ್ಡ ವಾಹನಗಳು, ಮಿನಿ ಬಸ್ಗಳು, ನಾವ್ಯಾವುದೋ ಟೂ ವೀಲರು ಅಥವಾ ಒಂದು ಚಿಕ್ಕದ ಯಾವುದೋ ಒಂದು ಫೋರ್ ವೀಲರು ಬಿದ್ದಿದೆ ಅನ್ನುವಂಥದ್ದು ಬೇರೆ ಲೆಕ್ಕ. ದೊಡ್ಡ ದೊಡ್ಡ ವಾಹನಗಳು, ಮಿನಿ ಬಸ್ಗಳು ಬಿದ್ದಿದ್ದಾವೆ. ಗಮನಿಸಿ ಅದು ಯಾವ ಮಟ್ಟಿಗೆ ಅಲ್ಲಿ ಮಳೆ ಬರ್ತಾ ಇರ್ಬೋದು, ರಭಸವಾಗಿ ನೀರು ಹರಿತಾ ಇರ್ಬೋದು ಅಂತ. ತಮಿಳುನಾಡಿನಲ್ಲಿ ಫೆಂಗಲ್ ಆರ್ಭಟ ಕರುನಾಡಿನ ಮೇಲೂ ಕೂಡ ಎಫೆಕ್ಟ್ ಆಗಿದ್ದು, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದ್ದು, ಬೆಂಗಳೂರಿನಲ್ಲಿ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಬಿಟ್ಟು ಬಿಡದೆ ಮಳೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಕೆಲಸಕ್ಕೆ ಹೋಗುವಂತವರು, ಶಾಲಾ ವಿದ್ಯಾರ್ಥಿಗಳು ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನೆರಡು ದಿನ ನಗರದಲ್ಲಿ ಮಳೆ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಆನೇಕಲ್ನಲ್ಲೂ ಕೂಡ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ತಗುಲಿದ್ದು, ನಗರದಾದ್ಯಂತ ಎಡೆಬಿಡದೆ ಮಳೆ ಆಗ್ತಾ ಇದೆ. ಹೆಬ್ಬಗೋಡಿ, ಜಿಗಣಿ, ಅತ್ತಿಬೆಲೆ ಸೇರಿದಂತೆ ಎಲ್ಲೆಡೆ ಜಡಿ ಮಳೆ ಆಗ್ತಾ ಇದ್ದು ಸಾರ್ವಜನಿಕರು ಹೈರಾಣಾಗಿದ್ದಾರೆ. ಇನ್ನು 2 ದಿನ ಮಳೆ ಹೀಗೆ ಮುಂದುವರಿಯುವಂತ ಸಾಧ್ಯತೆ ಇದೆ. ಹಾಗೆ ರಾಮನಗರದಲ್ಲೂ ಕೂಡ ಫೆಂಗಲ್ ಎಫೆಕ್ಟ್ ಜೋರಾಗಿ ತಟ್ಟಿದೆ. ನಿರಂತರ ಮಳೆಯಿಂದಾಗಿ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿ ರಸ್ತೆ ಕಂಪ್ಲೀಟ್ ಆಗಿ ಮುಳುಗೋಗಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ರಾಮನಗರದಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನ ಗಮನಿಸಬಹುದು. ಅಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಸೊ ಹೀಗಾಗಿ ಬೆಂಗಳೂರು ಮೈಸೂರು ಹೆದ್ದಾರಿ ರಸ್ತೆ ತುಂಬಿದೆ. ವಾಹನ ಸವಾರರು ಸಂಚರಿಸಲಾಗದೆ ಪರದಾಟವನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲಾ ಕಾಲೇಜುಗಳಿಗೂ 2 ದಿನ ರಜೆಯನ್ನ ಘೋಷಣೆ ಮಾಡಲಾಗಿದೆ.
ಹಾಗೆ ಚಾಮರಾಜನಗರದಲ್ಲೂ ಕೂಡ ಫೆಂಗಲ್ ಎಫೆಕ್ಟ್ ತಟ್ಟಿದೆ. ಅಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಬರ್ತಾ ಇರುವಂಥದ್ದು. ನಿರಂತರ ಮಳೆಯಿಂದಾಗಿ ಸುವರ್ಣಾವತಿ ಡ್ಯಾಮ್ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ತುಂಬಿದ ಜಲಾಶಯಕ್ಕೆ ಶಾಸಕ ಪುಟ್ಟರಂಗ ಶೆಟ್ಟಿ ಬಾಗಿನವನ್ನ ಅರ್ಪಣೆ ಮಾಡಿದ್ದಾರೆ. ಸ್ಥಳೀಯ ಶಾಸಕರು ಹೋಗಿ ಬಾಗಿನವನ್ನ ಅರ್ಪಣೆ ಮಾಡಿದ್ದಾರೆ. ಮತ್ತೊಮ್ಮೆ ತುಂಬಿರುವಂತ ಕಾರಣಕ್ಕೋಸ್ಕರ ಚಾಮರಾಜನಗರ ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದಾಗಿ ಮಹದೇಶ್ವರ ಬೆಟ್ಟದಲ್ಲಿರುವಂತಹ ಪುಟ್ಟಸ್ವಾಮಿ ಎಂಬುವರ ಮನೆ ಗೋಡೆ ಕುಸಿತ ಆಗಿದೆ. ನಗರದಲ್ಲಿ ಜಿಟಿ ಜಿಟಿ ಮಳೆ ಮುಂದುವರಿಯುವಂತಹ ಹಿನ್ನೆಲೆಯಲ್ಲಿ ಮುಂದುವರಿತಾ ಇದೆ. ಕೆಲಸಕ್ಕೆ ಹೋಗುವಂತವರು ಪರದಾಟವನ್ನು ಮಾಡ್ತಾ ಇದ್ದಾರೆ. ಇನ್ನ ಪಕ್ಕದ ಕೊಡಗಿನಲ್ಲೂ ಕೂಡ ಅಷ್ಟೇ ಫೆಂಗಲ್ ಎಫೆಕ್ಟ್ ತಟ್ಟಿದ್ದು 5 ದಿನ ಮಳೆ ಆಗುವ ಸಾಧ್ಯತೆ ಇದೆ. ಅಕಾಲಿಕ ಮಳೆಯಿಂದಾಗಿ ಜನರು ಹೈರಾಣಾಗಿದ್ದು ಬೆಳೆದ ಬೆಳೆಗೆ ತೊಂದರೆ ಆಗುವಂತ ಆತಂಕದಲ್ಲಿ ರೈತರಿದ್ದಾರೆ. ಇದು ಕೊಡಗಿನ ಪರಿಸ್ಥಿತಿ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆಗಿದೆಯಲ್ಲ, ಸೊ ಹೀಗಾಗಿ ಫೆಂಗಲ್ ಚಂಡಮಾರುತ ಉಟ್ಕೊಂಡಿರುವಂಥದ್ದು. ಈ ಸಂದರ್ಭದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳು ತತ್ತರಿಸಿ ಹೋಗ್ತಾ ಇದ್ದಾವೆ. ರಾಜ್ಯದಲ್ಲಿ ನಿನ್ನೆಯಿಂದ ಇದರ ಎಫೆಕ್ಟ್ ಸ್ವಲ್ಪ ಜೋರಾಗೇ ತಡ್ತಾ ಇದೆ. ಅದರಲ್ಲೂ ಸ್ಪೆಷಲಿ ದಕ್ಷಿಣ Karnataka ಭಾಗದ ಜಿಲ್ಲೆಗಳಲ್ಲಿ ಹೆಚ್ಚಿನ ಒಂದು ಹೊಡೆತ ಬೀಳ್ತಾ ಇರುವಂಥದ್ದು ದಕ್ಷಿಣ Karnataka ಭಾಗದಲ್ಲಿ. ಕೋಲಾರದಲ್ಲೂ ಕೂಡ ಮಳೆ ಆಗ್ತಾ ಇದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಲ್ಲೂ ಕೂಡ ಶಾಲಾ ಕಾಲೇಜಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಮ್ಮ ರಾಜ್ಯದನ್ನ ನೋಡಿದ್ವಿ, ತಮಿಳುನಾಡು ರಾಜ್ಯಕ್ಕೆ ಹೋಗೋಣ. ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯಲ್ಲಿ ಫೆಂಗಲ್ ಆರ್ಭಟಕ್ಕೆ ದಾಖಲೆಯ ಮಟ್ಟದಲ್ಲಿ ಮಳೆ ಆಗಿದೆ. ವರುಣಾರ್ಭಟಕ್ಕೆ ಉತ್ತಂಗರೈನಲ್ಲಿ ನಾನಾ ಅವಾಂತರಗಳು ಸೃಷ್ಟಿಯಾಗಿದೆ. ಕೆರೆ ತುಂಬಿ ಒಡೆದಂತ ಪರಿಣಾಮ ಹಲವು ಪ್ರದೇಶಗಳು ಜಲಾವೃತವಾದರೆ ರಸ್ತೆಯಲ್ಲಿ ನಿಲ್ಲಿಸಿದ್ದಂಥ ವಾಹನಗಳು ಕೊಚ್ಕೊಂಡು ಹೋಗಿದ್ದಾವೆ. ಚಾಮರಾಜನಗರ, ಕೆನಡಿ ನಗರ ಸೇರಿದಂತೆ ಹಲವೆಡೆ ಮನೆಗಳು ಜಲಾವೃತವಾಗಿದೆ. ಮನೆ ಎದುರು ಹಾವುಗಳ ಕಾಟ ಕೂಡ ಹೆಚ್ಚಾಗಿದೆ. ಆ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಹಾವುಗಳೆಲ್ಲ ಬರ್ತಾ ಇದಾವೆ. ಕೆರೆಯಲ್ಲಿದ್ದಂಥ ಹಾವುಗಳೆಲ್ಲವೂ ಕೂಡ ಈಗ ಮನೆಗೆ ಹೋಗ್ತಾ ಇದ್ದಾವೆ. ಯಾಕೆಂದ್ರೆ ಕೆರೆ ಹೊಡೆದಿದೆ. ಸೊ ಹೀಗಾಗಿ ಅಲ್ಲಿನ ಏರಿಯಾಗಳೆಲ್ಲ ಜಲಾವೃತ ಆಗಿರುವಂಥ ಕಾರಣಕ್ಕೋಸ್ಕರ ಕೆರೆಯಲ್ಲಿದ್ದಂಥ ಮೀನಾಗಿರ್ಬೋದು, ಹಾವಾಗಿರ್ಬೋದು, ಕಪ್ಪೆ ಗಿಪ್ಪೆ ಎಲ್ಲವೂ ಕೂಡ ಮನೆ ಒಳಗೆ ಹೋಗ್ತಾ ಇದ್ದಾವೆ. ನಾ ತಮಿಳುನಾಡು, ಚೆನ್ನೈ, ಪುದುಚೇರಿ ಫೆಂಗಲ್ ಅಬ್ಬರ ಮುಂದುವರೆದಿರುವಂಥದ್ದು. ಅಲ್ಲಿ ಕದಲೂರಿನಲ್ಲಿ ರಸ್ತೆ ಮಧ್ಯೆನೇ ನಡೆದುಕೊಂಡು ಹೋಗ್ತಾ ಇದ್ದಂಥ ಮಹಿಳೆಯೊಬ್ಬರು ಬಿದ್ದು ಗಾಯವನ್ನು ಮಾಡ್ಕೊಂಡಿದ್ದಾರೆ. ಕೂಡಲೇ ಮಹಿಳೆಯನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಆ ದೃಶ್ಯಾವಳಿಯನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ. ನೋಡಿ, ಪಾಪ ದಾಡ್ಕೊಂಡು ಹೋಗ್ತಾ ಇದ್ರು, ಸ್ಲಿಪ್ ಆಗಿದೆ. ಅದು ಆ ಪೈಪ್ ಮೇಲೆ ಕಾಲಿಟ್ಟು ನಂತರ ಅದು ರೋಡ್ ಇರ್ಬೋದು ಅಂತ ಇಟ್ಟಿದ್ದಾರೆ, ಅದು ಆಳ ಬೇರೆ ಇದೆ, ಸರಿಯಾಗಿ ಬಿದ್ರು. ಅಲ್ಲಿದ್ದಂಥವ್ರು ಅವ್ರನ್ನ ಎತ್ತಿದ್ದಾರೆ. ನೋಡ್ಕೊಂಡೇ ಬರ್ತಾ ಇದ್ರು, ಆದರೆ ಜಾರ್ ಬಿದ್ದಿದ್ದಾರೆ. ಇತ್ತ ತಮಿಳುನಾಡಿನ ಸರಬಂಗ್ನಲ್ಲಿಯೂ ಕೂಡ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರಪಂಗ ನದಿಯಲ್ಲಿ ಬೋರ್ಗರಿತಾ ಇದ್ದು ಹಲವು ಗ್ರಾಮಗಳಲ್ಲಿ ಸಂಚಾರ ಸ್ಥಗಿತಗೊಂಡಿದೆ. ಫೆಂಗಲ್ ಎಫೆಕ್ಟ್ಗೆ ತಮಿಳುನಾಡಿನ ವಿರುಧನಗರದಲ್ಲಿ ಗುಡ್ಡ ಕುಸಿದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಗುಡ್ಡ ಕುಸಿತದಿಂದ ತಗ್ಗು ಪ್ರದೇಶದಲ್ಲಿ ನೀರು ನುಗ್ಗಿದ್ದು ಬೈಕ್ಗಳು ಕೊಚ್ಚಿ ಹೋಗಿ ಮಣ್ಣಿನಡಿ ಸಿಕ್ಕಾಕೊಂಡಿರುವಂಥದ್ದು. ನೋಡಿ, ಅಲ್ಲಿ ದೃಶ್ಯಾವಳಿ ತೋರಿಸ್ತಾ ಇದೀವಿ. ಅಲ್ಲಿ ಗುಡ್ಡ ಕೊಚ್ಕೊಂಬಂದಿದೆ, ಕುಸಿತ ಆಗಿದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಬೈಕ್ಗಳು, ಕಾರ್ಗಳೆಲ್ಲವೂ ಕೂಡ ಮಣ್ಣಿನಡಿ ಸಿಕ್ಕಾಕೊಂಡ್ಬಿಟ್ಟಿರುವಂಥದ್ದು. ಒಂದ್ ಕಡೆ ಆಟ ಮತ್ತು ಒಂದ್ ಕಡೆ ಪ್ರಾಣ ಸಂಕಟ. ಇತ್ತ ತಿರುವಣ್ಣಾಮಲೈ ಜಿಲ್ಲೆಯ ಕೋಡಿಕುಪ್ಪಂನಲ್ಲಿ ಪ್ರವಾಹದ ನಡುವೆನೇ ಸ್ಥಳೀಯರು ಬಲೆ ಹಿಡಿದು ಮೀನ ಶಿಕಾರಿಯಲ್ಲಿ ತೊಡಗಿದ್ದಾರೆ. ಅದೇ ನಾನು ಹೇಳಿದ್ನಲ್ಲ, ಒಂದ್ ಕಡೆ ಪ್ರಾಣ ಸಂಕಟ ಮತ್ತು ಒಂದ್ ಕಡೆ ಆಟ ಅಂತ. ಫೆಂಗಲ್ ಚಂಡಮಾರುತ ಎಫೆಕ್ಟ್ ಕೇರಳಕ್ಕೂ ಕೂಡ ತಟ್ಟಿದೆ. ಪಟ್ಟಣಂತಿಟ್ಟ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಇನ್ನು ಮಳೆಯ ನಡುವೆನೇ ಶಬರಿಮಲೆ ದೇವಸ್ಥಾನಕ್ಕೆ ಆಗಮಿಸಿದಂತ ಭಕ್ತರು ಅಯ್ಯಪ್ಪನ ದರ್ಶನ ಪಡಿತಾ ಇದ್ದಾರೆ. ಸದ್ಯಕ್ಕೆ ಕೇರಳದ ಕಾಸರಗೋಡು, ವಯನಾಡು, ಕಣ್ಣೂರು, ಕೋಯಿಕೋಡ್, ಮಲ್ಲಪುರಂನಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ರೆ, ಕಾಸರಗೋಡು ಸೇರಿದಂತೆ 8 ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ.